Hi everyone, welcome back to my YouTube channel. ಇವತ್ತು ನೋಡ್ರಿ, ಬೆಂಗಳೂರಲ್ಲೇ ಒಂದು ಪ್ರಸಿದ್ಧವಾದ ದೇವಸ್ಥಾನಕ್ಕೆ ಹೋಗ್ಲಾಕತ್ತೀವಿ. ಫಸ್ಟ್ ಟೈಮ್ ನಾವು ಈ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಒಂದು ಸತಿನೂ ಹೋಗಿಲ್ಲ, ಇವತ್ತೇ ಫಸ್ಟ್ ಟೈಮ್ ಹೋಗ್ತಾ ಇರೋದು. ನಾವು ಬೆಂಗಳೂರಲ್ಲಿ ಬಂದು ಹನ್ನೆರಡು ವರ್ಷ ಆಯಿತು, ಆದರೂ ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ನೋಡ್ರಿ. ಅದೇ ಬನಶಂಕರಿ ಅಮ್ಮನವ್ರ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಊರಿಂದ ನಮ್ಮ ಅಕ್ಕ ಅವರೆಲ್ಲರೂ ಬಂದಿದ್ದರು, ಅದಕ್ಕೆ ನೋಡ್ಕೊಂಡು ಬರೋಣ ಅಂತೇಳಿ ಇವತ್ತು ಈ ಅಮ್ಮನವ್ರ ದೇವಸ್ಥಾನಕ್ಕೆ ಬಂದಿದ್ದು ನೋಡ್ರಿ. ಇದು ಬನಶಂಕರಿ ಅಮ್ಮನವ್ರ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಆಯಿತು. ಯಾವಾಗ ನೋಡಿದ್ರು ದೇವಸ್ಥಾನನೇ ತೋರಿಸ್ತಾಳೆ ಅಂತ ಅನ್ಕೋಕ್ ಹೋಗ್ಬಿಟ್ರಿ, ಯಾಕಂದರೆ ನಾವು ಜಾಸ್ತಿ ದೇವಸ್ಥಾನಕ್ಕೆ ಅಂತಲೇ ಹೋಗ್ತಾ ಇರ್ತೀವಿ. ಹಂಗಾಗಿ ನಾನು ಇಲ್ಲಿ ಫಸ್ಟ್ ಟೈಮ್ ಬಂದಿದ್ದೀನಿ, ಅದಕ್ಕೆ ನನಗೂ ಒಂದು ವಿಡಿಯೋ ಮಾಡಬೇಕು ಅಂತ ಆಸೆ ಆಗಿ ವಿಡಿಯೋ ಮಾಡಿ ಹಾಕ್ತಾ ಇದ್ದೀನಿ ನೋಡ್ರಿ. ಇವಾಗ ಬನಶಂಕರಿ ಅಮ್ಮನವ್ರ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ಕ್ಯೂ ನಿಂತಿದ್ರು, ನಾವು ಕ್ಯೂ ಅಲ್ಲಿ ಹೋಗ್ತಾ ಇದ್ದೀವಿ ನೋಡ್ರಿ. ಇಲ್ಲಿ ಫೋಟೋ ಎಲ್ಲ ಅಲೋವ್ ಇಲ್ಲ, ಆದರೂ ಸ್ವಲ್ಪ ಲೈಟಾಗಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ಇಲ್ಲೆಲ್ಲರೂ ನಿಂಬೆಹಣ್ಣು ಆರತಿ ಎಲ್ಲ ಮಾಡ್ತಾಯಿದ್ರು ದೇವಿಗೆ. ನಾವು ಏನೇ ಬೇಡ್ಕೊಂಡ್ರು ಈಡೇರುತ್ತಂತೆ ನೋಡ್ರಿ. ಇಲ್ಲಿ ಗಣೇಶ, ಇದು ಫಸ್ಟು ಗಣೇಶನ ದರ್ಶನ ಆಯಿತು. ಇಲ್ಲಿ ನಿಂಬೆಹಣ್ಣು ಆರತಿ ಮಾಡ್ತಾ ಇದ್ದಾರೆ ಎಲ್ಲರೂ. ನಾವು ಇಷ್ಟು ಐದು ವಾರ, ಒಂಬತ್ತು ವಾರ, ಹನ್ನೊಂದು ವಾರ ಅಂತ ಈ ಥರ ಹರಕೆ ಹೊತ್ಕೊಂಡು ಬಂದು ಇಲ್ಲಿ ನಿಂಬೆಹಣ್ಣು ಆರತಿ ಮಾಡಿದ್ರೆ ನಾವು ಏನು ಕೇಳ್ಕೊಂಡಿರ್ತೀವಿ ಅದು ಈಡೇರುತ್ತಂತ ನೋಡ್ರಿ. ನಾವು ಇಲ್ಲಿ ಬಂದೀವಿ ನೋಡ್ರಿ. ಇವಾಗ ಅಮ್ಮನವ್ರದ್ದು ಗರ್ಭಗುಡಿ ಒಳಗಡೆ ಇಲ್ಲಿ ಫೋನ್ ಅಲೌ ಇಲ್ಲ, ಅವ್ರು ನನಗೆ ಇಲ್ಲಿ ಕ್ಯಾಮ್ರಾ ಅಲೌ ಇಲ್ಲ, ಇಲ್ಲಿ ನೋಡು ಬೋರ್ಡ್ ಹಾಕಿದ್ದೀವಿ ಅಂತ ಹೇಳ್ತಾ ಇದ್ರು ನೋಡ್ರಿ. ಅಮ್ಮನವ್ರು ಎಷ್ಟು ಚಂದ ಕಾಣ್ಲಾಕತ್ತಿದ್ರು. ಇವಾಗ ಅಲ್ಲಿಂದ ಇಲ್ಲಿ ಪಕ್ಕದಲ್ಲೇ ಇನ್ನೊಂದು ಈಶ್ವರನ ದೇವಸ್ಥಾನ ನೋಡ್ರಿ. ಇವಾಗ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಹೊರ್ಗಡೆ ಬಂದೀವಿ ನೋಡ್ರಿ. ದೇವ್ರ ದರ್ಶನ ಎಲ್ಲ ತುಂಬಾ ಚೆನ್ನಾಗಿತ್ತು, ಅಷ್ಟೊಂದೇನು ರಶ್ ಇರಲಿಲ್ಲ. ನಾವು ಮಧ್ಯಾಹ್ನ ಮೂರು ಗಂಟೆಗೆ ಬಂದಿದ್ವಿ, ಈಗ ರಶ್ ಇರುತ್ತೆ ಅಂತ ಅಂದ್ಕೊಂಡಿದ್ವಿ, ಆದರೆ ಅಷ್ಟೊಂದೇನು ರಶ್ ಇರಲಿಲ್ಲ, ಆರಾಮಾಗಿ ದರ್ಶನ ಮಾಡಿದ್ವಿ. ಇವಾಗ ಇಲ್ಲಿ ಮೂರುವರೆಗೆ ಅನ್ನ ದಾಸೋಹನೂ ಇತ್ತು, ಮೂರುವರೆಗೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದರು. ಇನ್ನೇನು ಇನ್ನೊಂದು ಹತ್ತು ಹದಿನೈದು ನಿಮಿಷ ಅಲ್ಲ ಅಂತೇಳಿ ಇಲ್ಲಿ ವೇಟ್ ಮಾಡ್ಲಾಕತ್ತೀವಿ ನೋಡ್ರಿ, ಪ್ರಸಾದ ತೊಗೊಂಡು ಹೋಗೋಣ ಅಂತೇಳಿ. ನಾನು ಯಾವಾಗಲೂ ಯಾವ ದೇವಸ್ಥಾನಕ್ಕೆ ಹೋದರೂ ಪ್ರಸಾದ ಬಿಡಲ್ಲ, ಹಂಗಾಗಿ ಪ್ರಸಾದ ತಿನ್ಕೊಂಡೇ ಹೋಗೋಣ ಅಂತೇಳಿ ಇಲ್ಲಿ ಕೂತ್ಕೊಂಡು ಇಲ್ಲಿ ನೋಡ್ರಿ ಪ್ರಸಾದ ಅನ್ನ ಮತ್ತು ತರಕಾರಿ ಸಾಂಬಾರನ್ನ ಕೊಟ್ಟಿದ್ದರು. ದೇವಸ್ಥಾನದಲ್ಲಿ ಪ್ರಸಾದ ತುಂಬಾ ರುಚಿಯಾಗಿರುತ್ತೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ದೇವಸ್ಥಾನದಲ್ಲಿ ಪ್ರಸಾದ ತಿನ್ನಬೇಕಂದ್ರೆ. ಇಲ್ಲಿ ನೋಡ್ರಿ, ಇವಾಗ ನಾವೆಲ್ಲರೂ ಸೇರಿ ಪ್ರಸಾದನ ಊಟ ಮಾಡ್ತಾಯಿದ್ದೀವಿ.
ನೋಡ್ರಿ, ಇಲ್ಲಿ ನಾವು ಏನಾದರೂ ಮನಸ್ಸಲ್ಲಿ ಹರಕೆನ ಬೇಡ್ಕೊಂಡು ಎರಡು ಕೈನ ಈ ಥರ ಇದಕ್ಕೆ ಹಿಡ್ಕೊಂಡ್ರೆ ಇದು ಕೈ ಅದಾಗೆ ಅದೇ ಈ ಬೆರಳು ಏನು ಹೆಬ್ಬೆಟ್ಟು ಇಟ್ಕೊಂಡಿದ್ದಾರಲ್ಲ ಅದು ದೂರ ಆಗುತ್ತಂತೆ. ಹಂಗೆ ಬೇಗ ಆದರೆ ನಮ್ದು ಏನು ಬೇಡ್ಕೊಂಡಿದ್ದೀವಿ ಮನಸ್ಸಲ್ಲಿ ಹರಕೆನ ಅದು ಬೇಗ ಆಗುತ್ತಂತೆ. ಅಕಸ್ಮಾತ್ ಸ್ಲೋ ಆಗಿ ಬೆರಳು ದೂರ ಆದರೆ ಅದು ನಿಧಾನ ಆಗುತ್ತೆ ನಮ್ಮ ಕೆಲಸ ಅಂತ ಹೇಳ್ತಾರೆ ನೋಡ್ರಿ. ಇಲ್ಲೆಲ್ಲ ಕ್ಯೂ ಹಚ್ಚಿದ್ದಾರೆ. ನಾವು ಏನಾದರೂ ಬೇಡ್ಕೊಂಡು ಕೇಳೋಣ ಅಂತ ಅಂದ್ಕೊಂಡ್ವಿ, ಆದರೆ ಇಲ್ಲಿ ಕ್ಯೂ ಜಾಸ್ತಿ ಇತ್ತು, ಲೈನ್ ಜಾಸ್ತಿ ಇತ್ತು. ಹಂಗಾಗಿ ನಾವು ಏನು ಕೇಳಲಿಲ್ಲ, ಸುಮ್ಮನೆ ನೋಡ್ಕೊಂಡ್ವಿ ಅಷ್ಟೇ. ಇವಾಗ ಅಲ್ಲಿಂದ ಮತ್ತೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ ನೋಡ್ರಿ. ಇದು ಆರುಮುಗ ದೇವಸ್ಥಾನ ಅಂತ ನೋಡ್ರಿ. ಇದು ಶೃಂಗೇರಿ ಮಠ ಅಂತ. ಇವಾಗ ಆ ದೇವಸ್ಥಾನಕ್ಕೆ ಬಂದಿದ್ದೀವಿ ನೋಡ್ರಿ. ಇದು ಇದನ್ನು ನಾವು ಫಸ್ಟ್ ಟೈಮ್ ಹೋಗಿರೋದು. ಇದು ಬಂದು ಉತ್ತರಳ್ಳಿ ಹತ್ರ ಇರೋದು. ಅಲ್ಲಿ ಬಂದಿದ್ದೀವಿ ನೋಡ್ರಿ. ಅಲ್ಲಿಂದ ಹತ್ರ ಆಗುತ್ತೆ, ಅಲ್ಲಿನೂ ಹೋಗಿ ಬನ್ನಿ ಅಂತಂದರು ನಮ್ಮ ಹಸ್ಬೆಂಡು. ಅದಕ್ಕೆ ನೋಡ್ಕೊಂಡು ಬರೋಣ ಅಂತ ಬಂದ್ವಿ. ಸ್ವಲ್ಪ ಅಲ್ಲಿ ಬಸ್ಸದು ಪ್ರಾಬ್ಲಮ್ಮು, ನಮಗೆ ಸ್ವಲ್ಪ ಬಸ್ ಸಿಗಲಿಲ್ಲ. ಅಲ್ಲಿ ನಡ್ಕೊಂಡೇ ಬಂದ್ವಿ, ಒಂದು ಎರಡು ಕಿಲೋಮೀಟ್ರ್ ನಡ್ಕೊಂಡೇ ಬಂದ್ವಿ. ಬರೋಷ್ಟರಲ್ಲಿ ಸುಸ್ತಾಯಿತು. ಆದರೆ ದೇವಸ್ಥಾನ ನೋಡಿ ನಡೆದಕ್ಕೂ ಪರವಾಗಿಲ್ಲ, ದೇವಸ್ಥಾನ ತುಂಬಾ ಚೆನ್ನಾಗಿದೆ ಅಂತ ಅನ್ನಿಸ್ತು. ಇಲ್ಲಿ ನೋಡ್ರಿ, ಫಸ್ಟ್ ಗಣೇಶನ ದೇವಸ್ಥಾನ. ಅಲ್ಲಿಂದ ಇವಾಗ ಮೇಲೆ ಹೋಗ್ತಾ ಇದ್ದೀವಿ.
ಇವಾಗ ಇಲ್ಲಿ ಪಕ್ಕದಲ್ಲೇ ಇನ್ನೊಂದು ದೇವಸ್ಥಾನ ಇದೆ, ಅದೇ ಶಿವನ ದೇವಸ್ಥಾನ. ಇವಾಗ ಇದ್ರೊಳಗಡೆ ಹೋದರೆ ಒಳಗಡೆ ನೋಡ್ರಿ ಶಿವನ ದೇವಸ್ಥಾನ ಎಷ್ಟು ತಂಪಾಗಿತ್ತು. ಇಲ್ಲಿ ಕೂತ್ಕೊಳ್ಳೋಕಂದ್ರೆ ತುಂಬಾ ತಂಪಾಗಿತ್ತು, ಕೂತ್ಕೊಂಡೇ ಇರಬೇಕು ಅಂತ ಅನ್ನಿಸ್ತಾ ಇತ್ತು, ಆ ಥರ ಇತ್ತು. ಇಲ್ಲಿ ನೋಡ್ರಿ ಇದು ಶಿವ, ಮತ್ತು ಇಲ್ಲಿ ಪಕ್ಕದಲ್ಲೇ ಪಾರ್ವತಿ ದೇವಿ ಇದ್ರು ನೋಡ್ರಿ. ಒಂಥರ ಗವಿ ಥರ ಇತ್ತು ನೋಡ್ರಿ ಅಲ್ಲಿ ಒಳಗಡೆ, ತುಂಬಾ ಚೆನ್ನಾಗಿತ್ತು. ನಡೆದು ನಡೆದು ನಮ್ಮ ಅಕ್ಕಗೆ ಸುಸ್ತಾಗಿಬಿಟ್ಟಿದೆ ನೋಡ್ರಿ. ಅಲ್ಲಿಂದ ಇವಾಗ ಮತ್ತೆ ಮೇಲೆ ಹೋಗಬೇಕು. ಇದು ಶಿವಂದು ಡಮರುಗ. ಇವಾಗ ಮೇಲೆ ಹೋದರೆ ಇಲ್ಲಿ ಕಾಣಿಸ್ತೈತೆ ನೋಡ್ರಿ, ಇದು ಆರುಮುಗ ದೇವಸ್ಥಾನ ಅಂತ ಇದಕ್ಕೆ ಹೇಳೋದು. ಇಲ್ಲಿ ಸರಸ್ವತಿ ಅಮ್ಮನವ್ರು ಇದ್ದಾರೆ ನೋಡ್ರಿ. ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ ಗರ್ಭಗುಡಿ ಒಳಗಡೆ ನೋಡ್ರಿ. ಇಲ್ಲಿ ಒಳಗಡೆ ದೇವಸ್ಥಾನದ ಒಳಗಡೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇದೆಲ್ಲ ಡೆಕೋರೇಷನ್ ನೋಡ್ರಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಾನು ದೇವಸ್ಥಾನದೊಳಗಡೆ ಈ ಥರ ಡೆಕೋರೇಷನ್ ಮಾಡಿರೋದು ಫಸ್ಟೇ ಈ ದೇವಸ್ಥಾನದಲ್ಲೇ <laughs> ನೋಡ್ತಾ ಇರೋದು ನೋಡ್ರಿ. ಇಲ್ಲಿ ಒಳಗಡೆ ಅಮ್ಮನವ್ರು ಇದ್ದಾರೆ ನೋಡ್ರಿ, ಸರಸ್ವತಿ ಅಮ್ಮನವ್ರಿದು. ಶೃಂಗೇರಿ ಶೃಂಗೇರಿ ಮಠ ಅಂತೇಳಿ ದೇವಸ್ಥಾನದ ಹೆಸರು. ಇಲ್ಲಿ ನೋಡ್ರಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಇಲ್ಲೆಲ್ಲ, ತುಂಬಾ ಚೆನ್ನಾಗಿದೆ, ತುಂಬಾ ತಂಪಾಗಿತ್ತು ನೋಡ್ರಿ ಇಲ್ಲಿನೂ ಮೇಲೇನು. ನಾವು ಸಾಯಂಕಾಲ ಒಂದು ಆರು ಗಂಟೆ ಆಗಿತ್ತು ಹೋದಾಗ. ನೋಡ್ರಿ ಎಷ್ಟು ಚೆನ್ನಾಗಿದೆ. ಇಲ್ಲೆಲ್ಲ ವಿಡಿಯೋ ಮಾಡ್ಬೋದು, ಫೋಟೋ ತೆಗಿಬೋದು, ಅವ್ರೇನು ಹೇಳಲಿಲ್ಲ. ಆಮೇಲೆ ಅಲ್ಲಿ ಏನು ಬೋರ್ಡ್ ಏನು ಹಾಕಿರಲಿಲ್ಲ, ಇಲ್ಲಿ ಫೋಟೋ ಅಲೋವಿಲ್ಲ ಆ ಥರ ಏನೂ ಹಾಕಿರಲಿಲ್ಲ. ನಾವು ಅವ್ರ ಮುಂದೆನೇ ವಿಡಿಯೋ ಎಲ್ಲ ಮಾಡಿದ್ವಿ, ಅವ್ರೇನು ಹೇಳಿಲ್ಲ. ಹಂಗಾಗಿ ಸ್ವಲ್ಪ ಇಲ್ಲಿ ಈ ಥರ ಸ್ವಲ್ಪ ಚೆನ್ನಾಗಿ ಬಂತು ವಿಡಿಯೋ. ನೋಡ್ರಿ ಎಷ್ಟು ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ. ಇಲ್ಲಿ ನೋಡ್ರಿ ಈ ಗ್ಲಾಸ್ ಒಳಗಡೆ ಕಾಣಿಸ್ತಾ ಇದೆಯಲ್ಲ, ಎಲ್ಲನೂ ಗಣೇಶನ ವಿಗ್ರಹಗಳೇ, ಬೇರೆ ಯಾವ ವಿಗ್ರಹನೂ ಇಲ್ಲ, ಎಲ್ಲ ಗಣೇಶನ ವಿಗ್ರಹಗಳೇ. ಎಲ್ಲ ಎಷ್ಟೊಂದು ಚೆನ್ನಾಗಿದ್ದಾವೆ ನೋಡ್ರಿ, ಪ್ರತಿಯೊಂದು ಗಣೇಶನ ವಿಗ್ರಹಗಳೇ ಇವು. ಮತ್ತು ಇದರಲ್ಲಿ ಬೇರೆ ಯಾವ ವಿಗ್ರಹನೂ ಇಲ್ಲ, ಎಲ್ಲ ಫುಲ್ಲು ಏನು ಗ್ಲಾಸಲ್ಲಿ ಕಾಣಿಸ್ತಾ ಇದೆ ನೋಡ್ರಿ, ಅದೆಲ್ಲ ಗಣೇಶನ ವಿಗ್ರಹಗಳೇ. ನೋಡಿ ಇವಾಗ ಒಳಗಡೆ ಹೋಗ್ತಾ ಇದ್ದೀನಿ. ಫುಲ್ ಎಲ್ಲ ಗ್ಲಾಸಲ್ಲಿ ಗಣೇಶನ ವಿಗ್ರಹಗಳನ್ನು ಇಟ್ಟಿದ್ರು ನೋಡ್ರಿ. ಸುತ್ತ ಏನು ದೇವಸ್ಥಾನ ಸುತ್ತ ಇದೆ ಅಲ್ಲೆಲ್ಲನೂ ಗಣೇಶನ ವಿಗ್ರಹಗಳೇ ಇಟ್ಟಿದ್ರು. ಇದು ಶೃಂಗೇರಿ ಮಠ ಯಾವ ಥರ ಇದೆ ಆ ಥರ ಇದು ಡಿಸೈನ್ ನೋಡ್ರಿ. ಇದು ದೇವಸ್ಥಾನ ಇದೆಯಲ್ಲ ಅದ್ರದ್ದು ಮೇಲೆ ಆ ಥರ ಚಿತ್ರ ಬಿಡಿಸಿದ್ರು, ತುಂಬಾ ಚೆನ್ನಾಗಿತ್ತು ಅದನ್ನು.
ಇದನ್ನು ನೋಡ್ರಿ, ಮೇಲೆ ಚಿತ್ರ ಬಿಡಿಸಿದ್ದಾರೆ. ನಿಜವಾಗ್ಲೂ ದೇವಸ್ಥಾನ ಇವಾಗೇನು ಅಲ್ಲಿ ನೋಡ್ತಾ ಇದೀವೇನೋ ಅನ್ನೋ ಹಾಗೆ ಇತ್ತು. ತುಂಬಾ ಚೆನ್ನಾಗಿ ಅದು ಚಿತ್ರ ಬಿಡಿಸಿದ್ದಾರೆ ನೋಡ್ರಿ ಅಲ್ಲಿ. ಇದು ಹೊರಗಡೆ ಬಂದರೆ ಈ ಥರ ಇದೆ ನೋಡ್ರಿ. ಇದು ಇದೇ ನೋಡ್ರಿ ಆರುಮುಖ ದೇವಸ್ಥಾನ. ಇವಾಗ ಹೊರಗಡೆ ಬಂದರೆ ಈ ಥರ ಕಾಣಿಸುತ್ತೆ ಇದು ಮೇಲೆ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ನನ್ನ ಮಾತಲ್ಲಿ ಏನಾದರೂ ತಪ್ಪಾಗಿದ್ದರೆ ಕ್ಷಮೆ ಇರಲಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಮೇಲೆ ನಿಂತ್ಕೊಂಡ್ರೆ ಬೆಂಗಳೂರು ಈ ಥರ ಕಾಣಿಸುತ್ತೆ ನೋಡಿ. ಎಷ್ಟು ದೂರವರೆಗೂ ಕಾಣಿಸುತ್ತೆ ಇಲ್ಲಿ. ಮೇಲೆಯಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ವಾತಾವರಣನೂ ಅಷ್ಟೇ, ಇದು ಮೇಲೆ ಇರೋದ್ರಿಂದ ತುಂಬಾ ಚೆನ್ನಾಗಿತ್ತು.
ತಗೊಂಡು ತಿಂದು ಅಲ್ಲೇ ಹಾಕ್ಬೇಕು.
ಇಲ್ಲಿ ಪ್ರಸಾದಕ್ಕೆ ನಮಗೆ ಖಾರ ಪೊಂಗಲ್ ಕೊಟ್ಟಿದ್ದಾರೆ ನೋಡ್ರಿ. ಇಲ್ಲಿ ಪ್ರಸಾದನೂ ಕೊಡ್ತಾಯಿದ್ರು. ಇವಾಗ ಇದು ಖಾರ ಪೊಂಗಲ್ ತಿಂತಾ ಇದ್ದೀವಿ ನಾವು. ಅಲ್ಲಿ ಎದುರುಗಡೆ ಕಾಣಿಸ್ತೈತೆ ನೋಡ್ರಿ ಇನ್ನೊಂದು ದೇವ್ರದ್ದು. ಇವಾಗ ಆ ದೇವಸ್ಥಾನಕ್ಕೆ ಹೋಗ್ತೀವಿ ಇಲ್ಲಿ ಪ್ರಸಾದ ತಿಂದು. ಇಲ್ಲಿ ನೋಡ್ರಿ, ಇದು ಕಾಣಿಸ್ತೈತಲ್ಲ ಶೃಂಗೇರಿ ಶ್ರೀ ಶಂಕರ ಮಠ, ಇದೇ ನೋಡ್ರಿ ದೇವಸ್ಥಾನದ ಹೆಸರು. ಇವಾಗ ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನ ಐತಲ್ರಿ, ಇವಾಗ ಆ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಅಲ್ಲೇನು ಫೋನ್ ಏನು ಅಲೌ ಇಲ್ಲ, ಹಾಗಾಗಿ ನಾನು ಅಷ್ಟೊಂದೇನು ಇಲ್ಲಿ ವಿಡಿಯೋ ಏನು ಮಾಡಿಲ್ಲ. ದೂರಿಂದನೇ ಸ್ವಲ್ಪ ವಿಡಿಯೋ ತೊಗೊಂಡಿದ್ದೀನಿ. ಇದನ್ನು ತುಂಬಾ ಚೆನ್ನಾಗಿತ್ತು. ನಾವು ಹೋದಾಗ ಅಲ್ಲಿ ಪೂಜೆ ಮಾಡ್ತಾಯಿದ್ರು, ಆರೂವರೆ ಆಗ್ತಾಯಿತ್ತು, ಅಲ್ಲಿ ಪೂಜೆ ಮಾಡ್ತಾಯಿದ್ರು. ಹಂಗಾಗಿ ಅಲ್ಲಿ ಸ್ಕ್ರೀನ್ ಹಾಕಿದ್ರು, ಒಳಗಡೆಯಿಂದನೇ ದೀಪದ ಆರತಿ ಎಲ್ಲ ಕಾಣಿಸ್ತಾ ಇತ್ತು. ಇವಾಗ ಇಲ್ಲಿ ನಾವು ವೇಟ್ ಮಾಡ್ತಾ ಇದ್ವಿ ನೋಡ್ರಿ. ಅಮ್ಮನವ್ರದ್ದು ಗರ್ಭಗುಡಿ ಒಳಗಡೆ ಈ ಥರ ಇದೆ. ಅಲ್ಲಿ ಫೋನ್ ಅಲೌ ಇಲ್ಲ ಅಂತ ಅಂದ್ರಲ್ಲ, ಅದಕ್ಕೆ ನಾವು ಒಳಗಡೆ ಏನು ತೆಗಿಲಿಲ್ಲ. ಇವಾಗ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ಟೈಮ್ ನೋಡ್ರಿ ಹತ್ತುವರೆ ಆಗೈತೆ. ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಇದಾಗಿತ್ತು ನನ್ನ ಇವತ್ತಿನ vlog. Thank you for watching.